ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಮೊಹರಂ ಹಬ್ಬ ಇನ್ನು ಕೆಲವೇ ದಿನಗಳಲ್ಲಿ ಪ್ರಾರಂಭ ಆಗ್ತದೆ. ಮಾನ್ವಿ ಮೊಹರಂದಲ್ಲಿ ಮೋಸ್ಟ್ಲಿ ಇಪ್ಪತ್ತೇಳು ಅಥವಾ ಇಪ್ಪತ್ತೆಂಟಕ್ಕೆ ಗುದ್ಲಿ ಪೂಜೆ ಆಗುತ್ತದೆ. ಈ ಮಾನ್ವಿಯ ದೇವರು ಸ್ವಲ್ಪ ಕುರುಪಿಕೊಂಡಿದ್ದರಿಂದ ಅದು ಹೊಸ ಪಂಜೆಗಳನ್ನು ನಿರ್ಮಿಸಿದ್ದಾರೆ. ನಮ್ಮ ಸಿರುಗುಪ್ಪದ ರಾಘವೇಂದ್ರ ಆಚಾರ್ಯ ಅವರು ದೇವರನ್ನು ನಿರ್ಮಿಸಿದ್ದಾರೆ. ಇವತ್ತು ಆ ದೇವರನ್ನು ಜಂಗ್ಲಿ ಪೀರ ಅಂತಾರೆ, ಚೌಕಿ ಪೀರನು ಅಂತಾರೆ, ಆಮೇಲೆ ಇನ್ನೊಂದೇನು ಉಳಿ ಕಲ್ಲಪ್ಪನು ಅಂತಾರೆ, ಚೌಕಿ ಪೀರ ಎಲ್ಲ ಅಂತಾರೆ. ಆದರೆ ದೇವರೇ, ಯಾವ ಹೆಸರಿದ್ರೂ ದೇವರೇ. ಆ ದೇವರಿಗೆ ನಿರ್ಮಿಸಿದಂಥ ಆ ದೇವರ ಪಂಜೆಯನ್ನು ನಿರ್ಮಿಸಿದಂಥ ರಾಘವೇಂದ್ರ ಆಚಾರ್ಯ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಅದು ಬಸ್ ಸ್ಟ್ಯಾಂಡ್ನಿಂದ ಮೆರವಣಿಗೆ ಮುಖಾಂತರ ಇವತ್ತು ತರಲಾಗಿದೆ. ಯಾಕಂದರೆ ಈಗ ಇಪ್ಪತ್ತೇಳಕ್ಕೆ ಗುದ್ಲಿ ಪೂಜೆ ಆಗುತ್ತೆ ಮತ್ತು ದೇವರು ಕೂಡಿಸ್ಲೇಬೇಕು. ಮೊಹರಂ ಹಬ್ಬ ಅಂದರೆ ಸೌಹಾರ್ದತೆ ಹಬ್ಬ, ಹಿಂದೂ ಮುಸ್ಲಿಂ ಎಲ್ಲರೂ ಕೂಡಿ ಆಚರಿಸುವ ಹಬ್ಬ. ಈ ಹಬ್ಬ ನೋಡಿ ಹೆಂಗಿದೆ, ದೇವರು ಮಾಡಿದವರು ರಾಘವೇಂದ್ರ ಆಚಾರ್ಯರು. ಇವತ್ತು ನಮ್ಮ ದೊಡ್ಡ ದೇವರು ಹುಸೇನ್ ಅಲಂ ಸಿಟ್ಟಿನ ದೇವ್ರ ಗುಡಿ ಅಂತಾರೆ. ಸಿಟ್ಟಿನ ದೇವ್ರ ಗುಡಿ ಅಲಂಬಾರ್ದವ್ರು ಹಿಡಿಯೋರು ಮಹೀಬ್ ಸಾಬ್ ಹೈದರಾಬಾದ್ನವರು. ನಾನು ದೇವಸ್ಥಾನದ ಪೂಜಾರಿ. ಇದು ನಮ್ಮ ಹಿರಿಯ ನಮ್ಮ ತನ್ವೀರುಲ್ ಹಸನ್ ಈ ವಾರ್ಡಿನ ಕೌನ್ಸಿಲರ್ ಇದ್ದಾರೆ. ಮತ್ತು ಈ ಜವಾಬ್ದಾರಿ ಹೊತ್ತಂತ ನಮ್ಮ ಉಸ್ಮಾನ್ ಸಾಬ್ ಇದ್ದಾರೆ. ಆಮೇಲೆ ಎಲ್ಲರೂ ನಮ್ಮ ಬಂಧುಗಳು ಇದ್ದಾರೆ. ಈ ದೇವರು ಹಿಡಿಯೋರು
ಅಲ್ಲ ಸರ್, ಏನಂತಂದ್ರೆ ಇಲ್ಲಿದ ಪ್ರತೀತಿ ಏನಿದೆ ಸರ್? ಇಲ್ಲಿದು ಪ್ರತೀತಿ ಏನಿದೆ, ಯಾವ ರೀತಿ ಸೌಹಾರ್ದಯುತವಾಗಿ ಯಾವ ಯಾವ ಸಮುದಾಯದವರು ಇಲ್ಲಿ ಆ ಮೊಹರಂ ಸಂದರ್ಭದಲ್ಲಿ?
ಇಲ್ಲಿದೆ ಸರ್. ಸರ್, ಮೊಹರಂ ಸಂಬ ಸಂದರ್ಭದಲ್ಲಿ ಮುಸ್ಲಿಂಗಿಂತಲೂ ಜಾಸ್ತಿ ಹಿಂದೂಗಳೇ ಆಚರಿಸ್ತಾರೆ. ಆದರೆ ಕೂಡ್ಸೋ ಪದ್ಧತಿ ಮಾತ್ರ ಮುಸ್ಲಿಮರು. ಇಲ್ಲಿ ಯಾವುದು ಭೇದ ಭಾವ ಇಲ್ಲ, ಎಲ್ಲ ಜನಾಂಗದವರು ಎಲ್ಲ ಸಮಾಜದವರು ಬರ್ತಾರೆ. ಸೌಹಾರ್ದತೆ ಇದೇ ಮಾನ್ವಿಗಲ್ಲ ಅಂದರೆ ಮೊಹರಂ ಹಬ್ಬನೇ ಮುಖ್ಯ ಕಾರಣ. ಉಳಿದವರು ಎಲ್ಲರಿದ್ದಾರೆ. ಮಠ ಇದೆ, ಜಗನ್ನಾಥ ದಾಸರ ಟೆಂಪಲ್ ಇದೆ, ಎಲ್ಲರೂ ಸೌಹಾರ್ದತೆಯಾಗಿ ಆಚರಿಸ್ತಾರೆ ಇಲ್ಲಿ.
ನಿಮ್ಮ ಹೆಸರು?
ನಮ್ಮ ಹೆಸರು ರಾಘವೇಂದ್ರ ಆಚಾರ್ಯ ಅಂತೇಳಿ, Ballari ಜಿಲ್ಲೆ ಸಿರುಗುಪ್ಪ ತಾಲೂಕು ಅಕ್ಕ ತಂಗಿರಾಳ್ ಅಂತೇಳಿ ಅದು ಹಳ್ಳಿ.
ಹಾಂ.
ಅಲ್ಲಿ ನಾವು ಇವತ್ತಿಗೆ ಏನಾಯ್ತಪ್ಪ ಅಂದ್ರೆ ಒಂದು ಸಾವಿರ ದೇವರು ಮುಗಿದೋಗಿದ್ದಾವೆ ಇಷ್ಟಿಗೆ ಈ ವಯ ಈ ವಯಸ್ಸಿಗೆ. ಆದರೆ ಇವಾಗ ಈ ಕಡೆ ಬರಬೇಕಾದ್ರೆ ನಮ್ಮ ನಮ್ಮ ಸರ್ ತಾತನ ಮೋನದಿಡ್ಡಿ ತಾತನವರು, ಮೂಲ ತಾತನವರು ಈ ಕಡೆ ಇವಾಗ ಮೂರು ವರ್ಷ ಆಯ್ತು ನಾವು ಈ ಕಡೆ ಬರೋಕೆ. ಆ ಕಡೆ ತೆಲಂಗಾಣ, ಹೈದ್ರಾಬಾದು ಅವೆಲ್ಲ ಮಾಡಿದೀವಿ. ಈ ಕಡೆ ಬರಬೇಕಾದ್ರೆ ಇವರೇ ಕಾರಣ. ನಮ್ಮ ಯಾರು ನಮ್ಮ ಮೋನೇಶ್ ಅಣ್ಣವರು, ನಮ್ಮ ಮೂಲಿಂದವರು, ಮತ್ತು ನಮ್ಮ ಹಸನ್.
ಉಸ್ಮಾನ್ ಸಾಬ್.
ತಾತನವರು, ಆಮೇಲೆ ಶೇಖರಪ್ಪ ತಾತನವರು ಎಲ್ಲ ಕಾರಣಕ್ಕಾಗಿ ನಾವು ಈ ಕಡೆ ಮಾನವಿಗೆ ಬರೋ ಕಾರಣ ಅವರೇ ನಮಗೆ ಈ ಕಡೆ.
ಶೇಖರಪ್ಪ,
ಹ್ಮ್?
ಹ್ಮ್.
ಎಲ್ಲರಿಗೆ ನಮಗೆ ಧನ್ಯವಾದಗಳು ಅಂತ.
ಅಲ್ಲ ಸರ್, ಈಗ ಯಾವ ರೀತಿ ಮೂರ್ತಿ ಮಾಡಿರಿ, ಯಾವ ಇದು- ಇದು ಮಾಡಿರಿ ಸರ್, ನೀವು ಮಾಡಿರೋದು ಏನು ಸರ್?
ಯಾವ್ದು ಹಳೆ ದೇವರು ಒಳಗಿಟ್ಟು ಕವಚ ಮಾಡ್ಬೇಕಂತೇಳಿ ಕೇಳ್ಕೊಟ್ರು ಇವರು.
ಮಾನ್ವಿಯಲ್ಲಿ ಹ್ಮ್.
ಅದಕ್ಕಾಗಿ ನಾವು ಹಳೆ ದೇವರು ಕಳಿಬಾರ್ದು ಅಂತೇಳಿ ನಾವು ಅದನ್ನ ಒಳಗಡೆ ಇಟ್ಟು ಕವಚ ಮಾಡಿದೀವಿ.
ಹ್ಮ್. ಹ್ಮ್ ಅಲ್ಲ ಸರ್, ಈಗ ಯಾಕಂತಂದ್ರೆ ಈಗ ತಾವು ಕೂಡ ಸಿರುಗುಪ್ಪ ಭಾಗದವ್ರು ಅಂತ ಹೇಳಿದ್ರಿ.
ಹ್ಞೂ ರೀ.
ಇಲ್ಲಿ ಮಾನ್ವಿಯಲ್ಲೂ ಕೂಡ ಈಗ ಒಂದು ಮುಸ್ಲಿಂ ಸಮುದಾಯದ ದೇವರು, ಆ ಕಾರಣವನ್ನು ಕೂಡ ಆ, ಗ- ಗೌರವಪೂರ್ವಕವಾಗಿ ಆ ಮೂರ್ತಿ ಮಾಡಿದ ಹಿನ್ನೆಲೆ- ಹಿನ್ನೆಲೆಯಲ್ಲಿ ಕೂಡ ತಮ್ಮನ್ನು ಕೂಡ ಮಾನವಿಗೆ ಕರೆದುಕೊಂಡು ಸತ್ಕಾರವಾಗಿ ಅದ್ದೂರಿಯಾಗಿ ಕೂಡ ಮೆರವಣಿಗೆ ಮಾಡಿದ್ದಾರೆ. ಇದರ ಬಗ್ಗೆ ಏನಂತೀರಿ ಸರ್?
ಅವರು ನಾವು ಆಗೋದಿಲ್ಲ ಅಂತ ಹೇಳಿ, ಇವತ್ತಿನ ದಿನ ನಾವು ಆಗೋದಿಲ್ಲ ಅಂತ ಆದ್ರೆ ಅವರು ದಯವಿಟ್ಟು ನೀವು ಬರಬೇಕ್ರಿ, ಬಂದು ನೀವು ನಮಗೆ ಸ್ವಲ್ಪ ಸಹಕಾರ ಕೊಟ್ಟರೆ ನಮ್ಗೆ ಒಳ್ಳೇದಾಗತ್ತೆ ಅಂತೇಳಿ ಕೇಳಿಕೊಂಡದಕ್ಕೆ ನಾವು ಬಂದಿದ್ದೀವಿ.
ಬಗ್ಗೆ ಇದು ಗೊತ್ತೈತಿಲ್ಲ.
ಮಾನ್ವಿಯ ಪಟ್ಟಣದ ಹದಿನೇಳನೇ ವಾರ್ಡಿನಲ್ಲಿ ಇವತ್ತು ಈ ಪೂರ್ವ ಮೊಹರಂ ತಿಂಗಳದ ಸಂಭ್ರಮಾಚರಣೆ ಅಂತ ಹೇಳ್ಬೋದು. ಯಾಕಂದರೆ ಇವತ್ತು ಇಲ್ಲಿರುವಂಥ ಹದಿನೇಳನೇ ವಾರ್ಡಿನಲ್ಲಿ ಇರುವಂಥ ಜಂಗ್ಲಿ ಪೀರ ಈ ಮೊಹರಮಿನ ಆಶೀರ್ಖಾನದ ಆ ಆಶೀರ್ಖಾನೆಯಲ್ಲಿ ಇವತ್ತು ಹೊಸ ಜಂಗ್ಲಿ ಪೀರದ ಪಂಜೆಯನ್ನು ಪ್ರತಿಷ್ಠಾಪನೆ ಮಾಡಿ ಅದನ್ನು ಇವತ್ತು ತಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿರ್ತ ಮಾಡಿದ್ದಾರೆ. ಆ ಒಂದು ಕಾರ್ಯಕ್ರಮಕ್ಕೆ ನಾವು ಬಂದಿದ್ವಿ. ಇಲ್ಲಿ ಕರೆದಂಥ ಎಲ್ಲರಿಗೂ, ಭಕ್ತರಿಗೂ ಮತ್ತು ಈ ಈ ಆಶರ್ಖಾನೆಯ ಆ, ಜವಾಬ್ದಾರಿಗೆ ನಾನು ಧನ್ಯವಾದವನ್ನು ಅರ್ಪಿಸುತ್ತಾ, ಈಗ ಈ ಒಂದು ಇಲ್ಲಿ ಏನಪ್ಪ ನಾನು ಮುಖ್ಯವಾಗಿ ವಿಷಯ ಹೇಳಬೇಕಂದ್ರೆ, ಈ ಮೊಹರಂ ತಿಂಗಳ ವಿಶೇಷವಾಗಿ ಹಿಂದೂ ಮುಸ್ಲಿಂ ಸೌಹಾರ್ದತಾ ಹಬ್ಬ ಎಂದೇ ಹೆಸರ, ಇಡೀ ಭಾರತದಲ್ಲಿ ಹೆಸರಾದಂಥ ಒಂದು ಹಬ್ಬ.
ಅಲ್ಲ ಸರ್ ಹ್ಮ್
ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಆ, ಶಾಂತಿ ಕದಡುವಂಥ ಕೆಲಸಗಳು ಆದರೂ ಸಹಿತ ಇಂಥ ಹಬ್ಬ ಹರಿದಿನಗಳು ಬಂದು ಜಾತಿ ಜಾತಿಯಲ್ಲಿರುವಂಥ ಕಲಹಗಳನ್ನು ಎಲ್ಲ ಹೋಗಲಾಡಿಸಿ ಒಂದು ಸೌಹಾರ್ದತೆಯ ವಾತಾವರಣ ಕೂಡಿಸುವಂಥ ಹಬ್ಬಗಳು ಇವತ್ತು ನಾವು ನೋಡತಕ್ಕಂಥ ಪ್ರಸಂಗ ಇವತ್ತು ಮೊಹರಂ ಹಬ್ಬದಲ್ಲಿ ಕಾಣಬಹುದು. ಅದೇ ರೀತಿಯಾಗಿ ಇವತ್ತು ಒಂದು ವಿಶೇಷವಾಗಿ ಹೇಳಬೇಕಂದ್ರೆ, ಈ ಜಂಗ್ಲಿ ಪೀರನ ಪಂಜೆಯನ್ನು ಆ, ಮತ್ತೊಮ್ಮೆ ಪ್ರತಿಷ್ಠಾಪನೆ, ಮತ್ತೊಮ್ಮೆ ಅದನ್ನು ಆ, ಮೂರ್ತಿಯನ್ನು, ಆ ಪಂಜೆಯನ್ನು ಆ, ಹೊಸದಾಗಿ ಮಾಡಲಿಕ್ಕೆ ಕಾರಣಕರ್ತರಾಗಿ ಕಾರಣಭೂತರಾಗಿದ್ದವರು ಇವತ್ತು ರಾಘವೇಂದ್ರ ಚಾರ್ ವಿಶ್ವಕರ್ಮ ಆಚಾರ್ ಆಚಾರ್ಯವರು.
ಮೂರ್ತಿ ಮಾಡಿಸಿದ್ದಾರೆ.
ಅಂದರೆ ಸಿರುಗುಪ್ಪಲಿಂದ ಬಂದು ಅವರು ಈ ಒಂದು ಪಂಜೆಯನ್ನು ಮಾಡಿಕೊಂಡಂಥ ಕಲಾಕಾರವರು. ಅಂದರೆ ಇವತ್ತು ನೋಡ್ರಿ, ಒಬ್ಬ ಆ, ಹಿಂದೂ ಧರ್ಮಕ್ಕೆ ಸೇರುವಂಥ ರಾಘವೇಂದ್ರ ಆ- ಆಚಾರ್ಯವರು ಇವತ್ತು ಈ ಒಂದು ಜಂಗ್ಲಿ ಪೀರದ ಪಂಜೆ ಅಂದರೆ ಇಲ್ಲೇ ನಾವು ಕಾಣ್ಬೋದು ಈ ಹಿಂದೂ ಮುಸ್ಲಿಂ ಸೌಹಾರ್ದತೆ ಎಷ್ಟು ಬಲಿಷ್ಠವಾಗಿದೆ ಅಂತ. ಅದರಾಗ ವಿಶೇಷವಾಗಿ ನನ್ನ ವಾರ್ಡಿನಲ್ಲಿ ಇವತ್ತು ನನ್ನ ಈ ವಾರ್ಡಿನ ಪಕ್ಕದಲ್ಲಿ ಜಗನ್ನಾಥದಾಸರ ಗುಡಿ ಇದೆ, ಅದರ ಪಕ್ಕದಲ್ಲಿ ನಗರೇಶ್ವರ ಗುಡಿ ಇದೆ. ಇವತ್ತು ಮೂರ್ತಿಯನ್ನು ಪಂಜೆಯನ್ನು ಮಾಡಿದ್ದಾರೆ ಇವತ್ತು ರಾಘವೇಂದ್ರ ಆಚಾರ್ಯವರು. ಅವರ ಆ, ಮನೆ ದೇವರು ಅಂತಲೇ ಹೇಳ್ಬೋದು. ಕಾಳಮ್ಮ ದೇವಿಯ ಶ್ರೀ ಕಾಳಿಕಾ ದೇ ಅಂಬ ದೇವಸ್ಥಾನವು ನನ್ನ ವಾರ್ಡಿನಲ್ಲಿ ಬರ್ತದೆ,
ಶ್ರೀ ಕಾಳಿಕಾಂಬ
ಪಕ್ಕದಲ್ಲಿ ಮನೆ.
ನನ್ನ ವಾರ್ಡಿನಲ್ಲಿ. ಈ ರೀತಿಯಾಗಿ ಎಲ್ಲ ಜಾತಿಯ ಗುಡಿ ಗುಂಡಾರಗಳು ಮತ್ತು ಆಚರಣೆಗಳು, ಮಸೀದಿಗಳು ಎಲ್ಲರೂ ಒಟ್ಟಾಗಿ ಭಾಳ ಶಾಂತಿಯಿಂದ ಸೌಹಾರ್ದದಿಂದ ಬಾಳುವಂಥ ಈ ಒಂದು ವಾರ್ಡು ಮತ್ತು ಮಾನ್ವಿ ಪಟ್ಟಣ ಅಂದರೆ ತಪ್ಪಾಗಲ್ಲ ನನ್ನ ಭಾವನೆ.
ಹಾಂ, ವಾರ್ಡ್ನ್ಯಾಗೆ ವಾರ್ಡ್ನ್ಯಾಗೆ.
ಆದ ಕಾರಣ ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ಎಲ್ಲ ಹಿಂದೂಗಳು ಮತ್ತು ಮುಸಲ್ಮಾನರು ಭಕ್ತರು ಅಧಿಕವಾಗಿ ಭಾಳ ಭಾಳ ಜನ ಸೇರಿ ಒಂದು ಅಜ್ಜ ವಿಜೃಂಭಣೆಯಿಂದ ಮೊಹರಂ ಆಚರಿಸ್ತಾರೆ. ಇದು ಒಂದು ಯಶಸ್ವಿಯಾಗಿ ಮೊಹರಂ ಆಚರಣೆ ಪೂರ್ಣಗೊಳ್ಳಲಿ ಅಂತೇಳಿ ನಾನು ಅಲ್ಲನಲ್ಲಿ ಪ್ರಾರ್ಥನೆ ಮಾಡುತ್ತಾ, ಇಲ್ಲಿ ಕರೆದಂಥ ನನ್ನ ಜವಾಬ್ದಾರಿತೆ ಅವರಿಗೂ, ಉಸ್ಮಾನ್ ಅವ್ರಿಗೂ, ಮೋಹನ್ ಅವ್ರಿಗೂ ಮತ್ತು ಇತರರು ಎಲ್ಲರಿಗೂ ನಾನು ಧನ್ಯವಾದ ಅರ್ಪಿಸುತ್ತಾ ಈ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.